ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಪಪ್ಪ ಬೆಂಗಳೂರಿಂದ ಹೋದ್ಮೇಲೆ ನಾನೇನು ವ್ಲಾಗ್ಸ್ ಏನು ಮಾಡಲಿಲ್ಲ. ನಾನು ಅಮ್ಮ ಇಬ್ಬರೇ ಇರ್ತಿದ್ವಲ್ಲ, ಇನ್ನೇನು ವ್ಲಾಗ್ ಮಾಡೋದು? ಮಕ್ಕಳು ಕರ್ಕೊಂಡು ಔಟ್ಸೈಡ್ ಹೋಗೋ ಪ್ಲ್ಯಾನ್ ಮಾಡಲಿಕ್ಕೂ ಆಗಲ್ಲ, ಇನ್ನಿಬ್ಬರು ಇರಲೇಬೇಕು, ಅವರಿಬ್ಬರನ್ನು ಮೇಂಟೈನ್ ಮಾಡಲಿಕ್ಕೆ. ಸೊ ಹಾಗಾಗಿ ನಾವು ಮನೇಲೇ ಇದ್ವಿ. ಡೈಲಿ ಬ್ಲಾಗ್ ಏನಿಲ್ಲ, ಮಾಮೂಲಿ ಇರುತ್ತಲ್ಲ. ಸೊ ನಾನೇನು ವೀಡಿಯೋಸ್ ಮಾಡಲಿಕ್ಕೆ ಹೋಗಲಿಲ್ಲ. ಆದರೂ ನೆಕ್ಸ್ಟ್ ವೀಕ್ ಅಂದರೆ ಇವತ್ತು ನಾವು ಬೆಂಗಳೂರಿಂದ ಊರಿಗೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ನಾನು ಹೋಗೋ ಪ್ಲ್ಯಾನ್ ಇರಲಿಲ್ಲ. ನಾನು ಅಂದರೆ ಸದ್ಯಕ್ಕೆ ಹೋಗಬಾರ್ದು ಅಂತ ಬೆಂಗಳೂರಿಗೆ ಬಂದೆ. ಅಂದರೆ ಆಲ್ರೆಡಿ ತುಂಬ ಟೈಮ್ ಆಯ್ತಲ್ಲ ಅಂತ. ಬಟ್ ಅಮ್ಮಂಗೆ ಹೋಗಬೇಕಿತ್ತು, ಮದುವೆ ಅದು ಇದು ಫಂಕ್ಷನ್ಗಳೆಲ್ಲ ಇತ್ತು. ಸೊ ಅಮ್ಮ ಬಾ ಬಾ ಅಂತ ಹೇಳಿದ್ರು. ನನಗೊಂದು ಕಡೆ ಆರ್ಯನ್ ಬಿಟ್ಟಿರ್ಲಿಕ್ಕೂ ಆಗ್ತಿರ್ಲಿಲ್ಲ. ಹಾಗಾಗಿ ಅವ್ರ ಜೊತೆ ನಾನು ಊರಿಗೆ ಹೊರಟಿದ್ದೀನಿ. ಸೊ ಇದೇನು ಕಂಪ್ಲೀಟ್ ಬ್ಲಾಗ್ ಇಲ್ಲ, ಅಂದರೆ ತುಂಬ ಲೆಂದಿ ಇಲ್ಲ, ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇಟ್ಟಿದ್ದೀನಿ. ಅಂದರೆ 2-3 ದಿನದ ಕಂಬೈನ್ ಮಾಡಿದ್ರೆ ನನಗೇನೋ ಅದು ನನಗದು ಸರಿ ಬರಲ್ಲ ಆ ವಿಡಿಯೋ, ಅಷ್ಟೊಂದು ವಿಡಿಯೋ ಒಂದರಲ್ಲೇ ಎಡಿಟ್ ಮಾಡಲಿಕ್ಕೆ. ಸೊ ಹಾಗಾಗಿ ನಾನು ಇಲ್ಲಿಂದ ಹೊರಟಿದ್ದು ನೆಕ್ಸ್ಟ್ ಡೇ ಅಷ್ಟೇ ಈ ಬ್ಲಾಗಲ್ಲಿ ಇಟ್ಟಿದ್ದೀನಿ. ಪುಟ್ಟದಾಗಿದೆ, ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನಾವಿಬ್ಬರು ಹೊರಟಿದ್ವಲ್ಲ, ಚಂದನಂಗೆ ನನ್ನ ತಂಗಿಗೆ ಅವಳಿಗೆ ಮನೆಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಯಾಕಂದರೆ ಅವಳದು ಇನ್ನೇನು ಇಂಜಿನಿಯರಿಂಗ್ ಮುಗೀತಾ ಬಂತು. ಸೊ ಹಾಗಾಗಿ ಲಾಸ್ಟ್ ಮಿನಿಟ್ ಅದು ಪ್ರಾಜೆಕ್ಟ್ ಸಬ್ಮಿಷನ್ ಅಂತೆ, ರಿವ್ಯೂ ಅದು ಇದು ಏನೇನೋ ಕೆಲಸ ಇತ್ತಂತೆ. ಸೊ ಹಾಗಾಗಿ ಅವಳು ಮಕ್ಕಳನ್ನ ಮಾತಾಡಿಸ್ಲೇಬೇಕು ಅಂತ ರೈಲ್ವೆ ಸ್ಟೇಷನ್ಗೆ ಬಂದಿದ್ಲು. ಚಂದನ ಮತ್ತು ಮನೋಜ್ ಇಬ್ಬರು ಬಂದಿದ್ದರು. ಸ್ವಲ್ಪ ಹೊತ್ತಿದ್ರಷ್ಟೇ, ಒಂದು ನಾವು 5:30ಗೇನೋ ಹೋಗಿದ್ದು, 6:45ಗೆ ಟ್ರೈನ್ ಇದ್ದಿದ್ದು. ಸೊ ಅವರು 5:45 ಸಮಥಿಂಗ್ ಏನೋ ಬಂದಿದ್ದರು. ಪಾಪ ಅವರು ಬೆಳಗಿಂದ ಏನೂ ತಿಂದಿರಲಿಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದರು ನಮ್ಮನ್ನು ಬೀಳ್ಕೊಡ್ಲಿಕ್ಕೆ. ನನಗೆ ಪ್ರತಿ ಸತಿ ಬೆಂಗಳೂರಿಗೆ ಬರಬೇಕಾದ್ರೂ ಬೇಜಾರಾಗುತ್ತೆ, ಬೆಂಗಳೂರಿಂದ ಊರಿಗೆ ಹೋಗಬೇಕಾದ್ರೂ ಬೇಜಾರಾಗುತ್ತೆ. ನಮ್ಮ ಹೆಣ್ಮಕ್ಳ ಲೈಫ್ ಹೀಗೆ ಅನಿಸುತ್ತೆ. ನನಗಂತೂ ಪರ್ಸ್ನಲಿ ಹಾಗೆ ನಾನು ಫೀಲ್ ಮಾಡೋದು. ಅಂದರೆ ಊರಲ್ಲಿದ್ದು ಮನೆಗೆ ಬರಬೇಕಾದ್ರೆ ಇವ್ರನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಲ್ಲಿ ಅಂತ ಅನ್ನೋದೊಂದು ಬೇಜಾರಿರುತ್ತೆ. ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಇಲ್ಲೆಲ್ಲರೂ ಇರ್ತಾರೆ, ಬಟ್ ನನ್ನ ಗಂಡ ಅವರೊಬ್ಬರೇ ಅಲ್ಲಿರ್ತಾರೆ. ಪಾಪ ಹೋಟೆಲ್ದು ಊಟ ಮಾಡ್ಕೊಂಡಿರಬೇಕು, ಮನೆಗೆ ಬಂದರೆ ಯಾರೂ ಇರಲ್ಲ, ಮನೆಯೆಲ್ಲ ಬಿಕ್ಕು ಅನಿಸ್ತಿರುತ್ತೆ. ಆ ಥರ ಅಂದರೆ ನಮ್ಮ ಸಿಚುವೇಶನ್ ಹೆಂಗಿರುತ್ತೆ ಅಂದರೆ ಒಂಥರ ಅಡ್ಡ ಕತ್ರಿಲಿ ಸಿಕ್ಕಾಕೊಂಡಿರೋ ಅಡಿಕೆ ಥರ, ಆ ಕಡೆನೂ ಬಿಡಲಾರೆ ಈ ಕಡೆನೂ ಬಿಡಲಾರೆ, ಆ ಥರ ಸಿಚುವೇಶನ್. ನಂಗೆ ಹಂಗೆ ಇಲ್ಲಿದ್ದಾಗ ಅಲ್ಲಿ ಹೋಗ್ಬಿಡುವ ಹೋಗ್ಬಿಡುವ ಅಂತ ಅನಿಸ್ತಿರುತ್ತೆ. ಅಂದರೆ ಬೆಂಗಳೂರಲ್ಲಿದ್ದಾಗ ಅಯ್ಯೋ ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಅಂತ ಅನ್ನಿಸ್ತಿರುತ್ತೆ. ನಾನು ಅದಕ್ಕೆ ಇವತ್ತು ಬೆಳಗ್ಗೆ ತನಕನೂ ಬಟ್ಟೆ ಪ್ಯಾಕ್ ಮಾಡೇ ಇರಲಿಲ್ಲ. ಅಂದರೆ ಊರಿಗೆ ಬರಲಿಕ್ಕೆ ಒಂದು ಕಡೆ ಮನಸ್ಸಿರಲಿಲ್ಲ. ಪಾಪ ನನ್ನ ಹಸ್ಬೆಂಡಲ್ಲಿ ಒಬ್ಬರೇ ಇರ್ತಾರಲ್ಲ, ನಾನು ಹೋಗ್ತಿದ್ದೀನಲ್ಲ. 1 ಮಂತ್ ಆಗಿತ್ತು. ಸೊ ನಾನು ಬಂದು 1 ಮಂತ್ಗೆ ಮತ್ತೆ ಓಡೋಗ್ತೀನಿ. ನಾನು ಬರಬೇಕಾದ್ರೆ ಅಂದ್ಕೊಂಡಿರಲಿಲ್ಲ ಇನ್ನು ಸದ್ಯಕ್ಕೆ ಹೋಗಬಾರ್ದು, ಸ್ವಲ್ಪ ಟೈಮ್ ಬಿಟ್ಟೇ ಹೋಗಬೇಕು ಅಂತ. ಬಟ್ ಆಗುತ್ತೆ, ಎಲ್ಲ ನಾವು ಅಂದ್ಕೊಂಡಾಗೆ ಆಗಲ್ಲ. ಸೊ ಮತ್ತೆ 1 ಮಂತಲ್ಲೇ ವಾಪಸ್ ಹೋಗ್ತಿದ್ದೀನಿ. ಬರ್ತೀನಿ ಆದಷ್ಟು ಬೇಗ. ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗೊತ್ತಾಗುತ್ತಲ್ಲ ನಿಮಗೆ.
ಯಾವುದು ಒಂದು ಅದು ಬ್ಲೂ ಕಲರ್ ಅಂಗಿ ಹಾಕಿರ ಈ ಅಂಗಿ.
ಇವನಂತೂ ಅಲ್ಲಿಂದ ಆಟೋ ಹತ್ತವನು ಹಿಂಗ್ ಹಿಡ್ಕೊಂಡು ನಿಂತ್ಕೊಬಿಟ್ಟಿದ್ದ, ಒಂಚೂರು ಅಲ್ಲಾಡ್ಲಿಲ್ಲ, ಬರೀ ಗಾಡಿ ನೋಡೋದು ಅಷ್ಟೇ. ಅವಳಂತೂ ಯಪ್ಪ ಸೀಟ್ ಮೇಲೆ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಅದೇ ಮಾಡ್ತಿದ್ಲು ಬರೀ. ಬಾಯ್ ಬಾಯ್ ಅರೆ ಬಾಯ್. ಹೆಂಗೆ ಅರೆ ಹೆಂಗೆ?
ವಾ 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 ವಾ.
ಫೈನಲಿ ಅವರಿಬ್ರಿಗೂ ಬಾಯ್ ಬಾಯ್ ಮಾಡಿ ಲಾಸ್ಟ್ ಮೂಮೆಂಟಲ್ಲಿ ಮಾಣಿಕ್ ಬಂದಿದ್ದ. ಸೊ ಅವನು ಚಂದು ಕ್ಲಾಸ್ಮೇಟ್, ಅವನ ಫ್ರೆಂಡ್ ಮೀಟ್ ಮಾಡಲಿಕ್ಕೆಲ್ಲೋ ಹೋಗಿದ್ದ, ಅವನು ಅಲ್ಲೇ ಬಂದಿದ್ದ ಅಂತ. ಸೊ ಹಾಗಾಗಿ ಅವನು ಲಾಸ್ಟಲ್ಲಿ ಬಂದಿದ್ದ, ಒಂದು 10 ನಿಮಿಷ ಇರಬೇಕಾದ್ರೆ. ಸೊ ವೀಡಿಯೋ ಮಾಡಲಿಲ್ಲ, ಅದೇನೋ ನಾವು ಹೊರಡೋ ಬೇಜಾರಲ್ಲಿದ್ವಲ್ಲ ಅದಕ್ಕೋಸ್ಕರ. ಅವ್ರು ಮೂರು ಜನಕ್ಕೂ ಬಾಯ್ ಬಾಯ್ ಮಾಡಿ ಇನ್ನೇನು ಟ್ರೈನ್ ಹೊರಡ್ತು. ಪಾಪ ನಂಗಂತೂ ನನ್ನ ಗಂಡನೇ ನೆನಪಾಗ್ತಿತ್ತು ಈ ಟೈಮಲ್ಲಿ, ಪಾಪ ಅವರೊಬ್ಬನ್ನೇ ಬಿಟ್ಟು ಹೋಗ್ತಿದ್ದೀನಲ್ಲ ಅಂತ. ಅವ್ರಿಗಂದರೆ ಇಷ್ಟು ದಿನ ಮಕ್ಕಳು ಇದ್ದರು, ಇವಾಗ ಮೊದಲಾದರೆ ಹೆಂಡ್ತಿನ ಮಾತ್ರ ಮಿಸ್ ಮಾಡ್ಕೋತಿದ್ರೇನೋ ನಾನು ಅಂದ್ಕೊಂಡಿದ್ದೀನಿ ಮಿಸ್ ಮಾಡ್ಕೋತಾರಂತ. ಸೊ ಇವಾಗಂದರೆ ಮಕ್ಕಳನ್ನು ಮಿಸ್ ಮಾಡ್ಕೋತಾರೆ, ಅದಕ್ಕೆ ಬೇಜಾರಾಗ್ತಿತ್ತು. ಬಟ್ ಏನೂ ಮಾಡಲಿಕ್ಕಾಗಲ್ಲ, ಮತ್ತೆ ಆದಷ್ಟು ಬೇಗ ಬರ್ತೀವಿ. Hi guys, welcome back. ಬೆಳಗ್ಗೆ ಬಂದಮೇಲೆ ಕಂಟಿನ್ಯೂ ಮಾಡಲಿಲ್ಲ ವೀಡಿಯೋ, ಇವಾಗ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀವಿ. ಅಲ್ಲ ಎಂತಾಗಪ್ಪ?
ಕರಿ ಕರಿ ಕಾಣ್ತಲ್ಲ ಅಪ್ಪ.
ನಾ ಕರಿಕಿದ್ದದು ಏನಾಯ್ತು?
ಶಾಂಪು ಹಾಕೊಳ್ಳಿಲ್ಲ ಶಾಂಪು. ನೀನು ನೋಡು, ನಾನು ನಿಮ್ಗಿಂತ ಬೆಳಿಗ್ಗೆ.
ನೀ ಬೆಳಿಕಾಯ್ತು ಬಿಳಿ ಮಗಳಲ್ಲ, ಅಮ್ಮನ ಮಗಳಲ್ಲ. ನಾ ಹೆಕ್ಕ ತಿನ್ನುವಾಗ ಕಪ್ಪ.
ಹೊಸ ಬ್ಯಾಟ್ರಿ ಬಂತು ಬಾಬಾ. ಬಿಸಿಲು ನೋಡಿ ನಮ್ಮೂರಲ್ಲಿ. ಕೆಲಸ ಮಾಡೋದೇ ಬೇಡ, ನಿಂತು ನಿಂತಲ್ಲಿ. ನಾ ಬತ್ಲ ಮನೆ ಹೋಗಿ ತಕೊಂಬಂದೆ. ನಿಂತಿತ್ತಲ್ಲೇ ನೀರು ಹಾಕ್ತೀವಿ, ಅಷ್ಟು ಸೆಕೆ ಉಂಟು. ಎಂತ ಮಾಡೋದು? ಆಮೇಲೆ ತೆಗಿ ಒಂಚೂರು. ಕೂತ್ಕಂತ ಬರೇ.
ಕಾರ್ ತೆಗೆದು ಜೇಡ್ರ ಮನೆಯಲ್ಲ ಕಟ್ಟು.
ಬರಿ ಹಾಯ್. ವಾ, ಹೆಂಗ್ ಮರಿ ಒಬ್ರು ಎಲ್ಲವ್ರೆ. ಹಾಯ್. ಆರ್ಯ ಡಾನ್ಸ್. ಅವಳು ಡಾನ್ಸ್ ಕೇಳ. ಪುಟ್ಟಬೊಮ್ಮ ಪುಟ್ಟಬೊಮ್ಮ. ಓ ಏ ಈಚೆ ಬರುತ್ತಪ್ಪ. ಅವಂಗಾಲ ಮುಂದೆ ಕರ್ಕೊಂಬಂಗಿಲ್ಲ ಮತ್ತೆ. ಹೌದೇ, ಫುಲ್ ಸೈಲೆಂಟ್ ಆಗ್ಬಿಟ್ಟನ.
ನನ್ನ ಮಕ್ಕ ತಕೋ ಅದನ್ನ.
ಬರೀ ಕಚ್ಚುತ್ತಲ ಅವಳು.
ಸರಿ ಕಚ್ಚಾಳ ಹಿಡ್ಕೊಂಡ್ ಮುದ್ದು ಮಾಡ್ಕೊಂಡು.
ಹಾಯ್ ಮಾಡು ಮಗಳು.
ಬಂಗಾರಿ, ಹಾಯ್ ಮಾಡು ಬಂಗಾರಿ.
ಅಲ್ಲ, ಪಪ್ಪೆಲ್ಲ ಹತ್ರ ಹೊಸ ದೇವಸ್ಥಾನದ.
ಹೊಸ ದೇವಸ್ಥಾನ ಮತ್ತಂದ್ರ
ಮಣ್ಕುಳಿ.
ನಾವೆಲ್ಲ ಹಬ್ದು.
ನಾವು ಹೊಸ ದೇವಸ್ಥಾನ ನಾ ಇಲ್ಲಪ್ಪ.
ನಾವು ಹೊಸರ್ ಕೆರೆಗಪ್ಪ.
ಹಸ್ರಿಕೇರಿಗಪ್ಪ.
ಅಲ್ಲಿ ರಷ್ಯಾ ಮಣ್ಕುಳಿಗೆ ಅವ್ವ.
ಹೌದು ಮಾರ್ರೆ.
ಒಂದಿನ ಬಿಟ್ಟು ಹೋಗಿದ್ದಿತಿ ಅಲ್ಲಿ. ಸುಮಾರು ದಿನ ಆಯ್ತಂದ್ರ ಊಟ ಸರಾಗಿ.
41 ದಿನ.
41 ದಿನ ಅಲ್ಲ ಅಂದ್ರಲ್ಲ, ಯಾರು ಹೇಳುದು?
ಇದೇ ನೋಡಿ ನಾಮಧಾರಿಗಳ ಗುರುಮಠ, ಶ್ರೀ ನಿಶ್ಚಲಮುಖಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಆಲ್ರೆಡಿ ಸುಮಾರು ಸಲ ತೋರಿಸ್ತೀನಿ, ಇನ್ನೊಂದು ಸಲ ಇರಲಿ ಅಂತ ರೆಕಾರ್ಡ್ ಮಾಡಿದೆ. ಇದು ಬಂದು ಅದ್ರ ಎದುರುಗಡೆನೇ ಕಲ್ಯಾಣ ಮಂಟಪ ಇದೆ. ಸೊ ಇಲ್ಲಿ ಪ್ರತಿ ತಿಂಗಳ ಎರಡನೇ ಶನಿವಾರ ಸತ್ಯನಾರಾಯಣ ಪೂಜೆ ಇರುತ್ತೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತೆ. ಸೊ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಮಣ್ಕುಳಿಲಿ ಇನ್ನೊಂದು ಕಡೆನೂ ಅನ್ನ ಸಂತರ್ಪಣೆ ಇತ್ತು ಇವತ್ತು. ಹೊಸದಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಆಗಿದೆ. ಸೊ ಅಲ್ಲೂ ಕೂಡ ಅನ್ನ ಸಂತರ್ಪಣೆ ಪೂಜೆ ಎಲ್ಲ ಇತ್ತು ಇವತ್ತು. ಬಟ್ ನಾವು ಮಕ್ಕಳಿರೋದ್ರಿಂದ ತುಂಬ ಸೆಕೆ, ನಮ್ಮೂರಲ್ಲಂತೂ ಬಿಸಿಲು ಒಂದು ಕಡೆ. ಸೊ ಹಾಗಾಗಿ ಇಲ್ಲೇ ಬಂದ್ವಿ, ರಶ್ ಇರಲ್ಲ ಅಂತ ಅಂದ್ಕೊಂಡು ಇಲ್ಲಿ ಪ್ರಸಾದ ತಿಂದ್ಕೊಂಡು ಇವಾಗ ಮನೆಗೆ ಹೊರಟ್ವಿ. ಈ vlog actually 1 week late ಆಯಿತು. ನಾನು ಮನೆಗೆ ಬಂದರೆ ಜಾಸ್ತಿ ಎಡಿಟ್ ಮಾಡ್ಲಿಕ್ಕೆ ಟೈಮೇ ಸಿಕ್ಕಲ್ಲ, ಯಾಕಂದರೆ ನಾನೊಬ್ಬಳೇ ಇರೋದೇ ಇಲ್ಲ ಜಾಸ್ತಿ. ರೂಮಲ್ಲಿ ಡೋರ್ ಕ್ಲೋಸ್ ಮಾಡಿದ್ರು ಮಕ್ಕಳು ಬಂದು ಬಡಿತಾರೆ, ಓಪನ್ ಇಟ್ಟರಂತೂ ಸೀದಾ ಬರ್ತಾರೆ. ಇಲ್ಲಾಂದರೆ ನಾನು ಎಡಿಟ್ ಮಾಡ್ಲಿಕ್ಕೆ ಕೂತ್ಕೊಂಡಾಗಿ ಯಾರಾದರೂ ಕರೀಲಿಕ್ಕೆ ಶುರು ಮಾಡ್ತಾರೆ, ಎಲ್ಲೋದ್ಯಾ ಎಲ್ಲೋದ್ಯಾ ಅಂತ. ಸೊ ಹಾಗಾಗಿ ವ್ಲಾಗ್ ಸ್ವಲ್ಪ ಲೇಟ್ ಆಯಿತು, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಅಡ್ಜಸ್ಟ್ ಮಾಡಿಕೊಂಡು ವ್ಲಾಗ್ ಪೂರ್ತಿ ಸ್ಕಿಪ್ ಮಾಡಿದೆ ನೋಡಿ ಆಯಿತಾ. ಕೊನೆಯಲ್ಲಿ ಹೇಳ್ತೀನಿ, ಸ್ಟಾರ್ಟಿಂಗ್ ಹೇಳೋದನ್ನ ಪರವಾಗಿಲ್ಲ. ಸೊ ಇನ್ನೇನು ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಸಣ್ಣ ವಿಡಿಯೋ ಇದು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನನ್ನ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಆದಷ್ಟು ಬೇಗ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತೀನಿ. ಬಟ್ ಸ್ವಲ್ಪ ಡಿಲೇ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ಬೇಗ ಹಾಕೋದು, ಇಬ್ಬರು ಮಕ್ಕಳು ಇಟ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಎಲ್ಲ ಕಷ್ಟ. ಇಂಪಾಸಿಬಲ್ ಏನಲ್ಲ, ಬಟ್ ಆದರೂ ಕಷ್ಟ ಆಗುತ್ತೆ. ಸೊ ಅರ್ಥ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಸಿಗುವ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಮಗಳು, ಎಂತ ತಿಂತಿದ್ದೆ ಬಂಗಾರಿ?
Ice cream.
ಎಂತ ತಿಂತಿದ್ದೆ?
ಹೇಳು, ಐಸ್ ಕ್ರೀಮ್.
ಎಂತ ತಿಂತಿದ್ದೆ?
ಐಸ್ ಹೇಳು, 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 ಏನು ತಿಂತಿದ್ದೆ?
ಎಂತ ತಿಂತಿದ್ದೆ ಬಂಗಾರಿ? ಹಾ?
ಐಸ್.
ಎಂತ ಐಟಮ್?
ಆಯ್ತು.
ಎಂತ ಮಗಳು?
ಆಯ್ತು.
ಐಟಮ್. ಊಟ ಮಾಡಬೇಡ, ಊಟ ಮಾಡುವ ಬೇಡ, ಊಟ ಮಾಡುವ ಬಾ ಬಾ.
ಬೇಡ.
ಐಸ್ ಕ್ರೀಮ್ ತಿಂತೀಯಾ?
ಹಾಂ ಹಾಂ ಅಂತ ಹೇಳು.
ನೀನು? ತಮ್ಮ ಈಗ ಮತ್ತೊಂದು ಐಸ್ ಕ್ರೀಮ್ ಕೊಡ್ಬೇಕಾಗ್ತದೆ ತಮ್ಮ ಈಗ.
ನಿಮ್ಗೆ ಇಷ್ಟ ಆದ ನನ್ನ ಮಗನೇ ಬೆನ್ಗೆ ಹಿಡಿದ್ರೆ ಕೋಪಿಗೆ ಗೆದ್ದನು.
ಬೈತೆ ಕಣ ಆಯ್ತು ಹೇಳ.
ಹೊಡಿತ್ ನಿಂಗೇನ? ಹೊಡಿತ ನಿಂಗೆ. ನಾನೀಗ ಗಂಡ ಹೊಡಿತೇನೆ ನೋಡು, ಅಪ್ಪ ಮಾಡ್ತೇನೆ.
ಹಿಂಗ ಅದು ಹಿಂಗೆ.
ಗ್ಲಾಸ್ ಒಂದು ಜಾಸ್ತಿ ಕೊತ್ತಿ ಮಗ.